Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದರೆ, ಅಗೇನ್ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ರ, ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರ, ಈಗ ಆಲ್ರೆಡಿ ನಿಮ್ಮ ಪರ್ಸನ್ ಜೊತೆಗೆ ನಿಮ್ಮ ಸಂಬಂಧ ಬ್ರೇಕಪ್ ಆಗೋಗಿದೆ, ಸಪ್ರೇಷನ್ ಅಲ್ಲಿ ಇದ್ದೀರಾ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೋಡ್ಕೊಳ್ಳಿ. ಡೆಫಿನೆಟ್ಲಿ ಮದುವೆ ಆಗಿ ದೂರ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ಈ ಒಂದು ರೀಡಿಂಗ್ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ನೀವಿಲ್ಲದೆ ಅವರ ಜೀವನ ಯಾವ ತರ ಇದೆ, life without you how is their life ಅನ್ನೋದು ಈ ಒಂದು ರೀಡಿಂಗ್ ಇರುತ್ತೆ. ಸೊ ತುಂಬಾ ಸತಿ ಈ ಒಂದು ರೀಡಿಂಗ್ ಬಗ್ಗೆ ಇಂಟ್ಯೂಷನ್ ಬರ್ತಾ ಇತ್ತು ದಟ್ ಈ ಒಂದು ವಿಡಿಯೋ ರಿಲೇಟೆಡ್ ಮಾಡ್ಬೇಕಂತ. ಸೊ ಫೈನಲಿ ಮಾಡ್ತಾ ಇದ್ದೀನಿ. ನೀವಿಲ್ಲದೆ ಅವರ ಜೀವನ ಯಾವ ತರ ಇದೆ, ಹೇಗಿದೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಎ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ Personal Reading ಮತ್ತು ಟ್ಯಾರೋ ಕೋರ್ಸ್ನ ತೊಗೊಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು lapis lazuli and second crystal ಬಂದು ಕಾರ್ನೇಲಿಯನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ್ದು ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಲ್ಯಾಪಿಸ್ ಲಜೋಲಿನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ಈ ಒಂದು ವ್ಯಕ್ತಿಯ ಜೀವನ ನೀವಿಲ್ಲದೆ ಯಾವ ತರ ಇದೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card King of Cups ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ bottom of the card King of Cups ಇದೆ, ಫೂಲ್ ಕಾರ್ಡ್ ಇದೆ, ಪೇಜ್ ಆಫ್ ಸೋರ್ಡ್ಸ್ ಇದೆ, ಲವರ್ಸ್ ಇದೆ. Okay, so six of Pentacles ಇದೆ, ಜಡ್ಜ್ಮೆಂಟ್ ಇದೆ, ಫೋರ್ ಆಫ್ ಸೋರ್ಡ್ಸ್ ಮತ್ತೆ Wheel of Fortune. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ನನಗೆ Wheel of Fortune, Lovers and Fool card ಇರೋದ್ರಿಂದ ಈ ಮೂರು ಕಾರ್ಡ್ಸ್ ನನಗೆ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ಅವರ ಜೀವನದಲ್ಲಿ ನಿಮ್ಮಷ್ಟು ಪ್ರೀತಿ ಮಾಡುವಂಥ ವ್ಯಕ್ತಿನ ಅವರು ಡೆಫಿನೆಟ್ಲಿ ಯಾರು ಅವರ ಲೈಫಲ್ಲಿ ಇಲ್ಲ ಅಂತ ಹೇಳ್ಬೋದು.
ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಪ್ರೀತಿ ಕೊಟ್ಟಿದ್ದೀರಾ, ಕೇರ್ ಮಾಡ್ತಾ ಇದ್ದೀರಿ, ಸಪೋರ್ಟ್ ಮಾಡಿದ್ದೀರಾ, ಫಿನಾನ್ಷಿಯಲಿ ಹೆಲ್ಪ್ ಮಾಡಿದ್ದೀರಾ. ಸೊ ನಿಮ್ಮಷ್ಟು ಹೆಲ್ಪ್ ಮಾಡೋರು, ಸಪೋರ್ಟ್ ಮಾಡೋರು, ಪ್ರೀತಿ ಮಾಡೋರು ಅವರ ಜೀವನದಲ್ಲಿ ಯಾರೂ ಇಲ್ಲ. ಅಂಡ್ ಡೆಫಿನೆಟ್ಲಿ ಅವರು ನಿಮ್ಮನ್ನ ರಿಪ್ಲೇಸ್ ಮಾಡೋದಕ್ಕೆ ಖಂಡಿತ ಅವರ ಲೈಫಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಈ ಒಂದು ನಿಜವಾದ ಒಂದು ಲೈಫಲ್ಲಿ ತುಂಬಾನೇ ಪಾಠ ಕಲಿತಾ ಇದ್ದಾರೆ. ಸೊ ಯಾಕಂತಂದ್ರೆ ಅವರ ಜೀವನದಲ್ಲಿ ಇವಾಗ ಎಲ್ಲಾನು ಕೂಡ ಇದೆ, ಫಿನಾನ್ಷಿಯಲಿ ಅವರು ತುಂಬಾನೇ ಸ್ಟ್ರಾಂಗ್ ಇದ್ದಾರೆ ಅಂಡ್ ಅವರ ಲೈಫಲ್ಲಿ ಎಲ್ಲಾ ಕಡೆನೂ ಕೂಡ ಅವ್ರಿಗೆ ಸಕ್ಸಸ್ ಸಿಕ್ಕಿದೆ. ಬಟ್ ಇನ್ ಅವರ ಲೈಫಲ್ಲಿ ಪರ್ಸನಲ್ ಲೈಫ್ ಅಂತ ಬಂದ್ರೆ ಅವರ ಜೀವನದಲ್ಲಿ ನಿಮ್ಮಷ್ಟು ಪ್ರೀತಿ ಮಾಡುವಂತ ವ್ಯಕ್ತಿ ಅವರ ಜೀವನದಲ್ಲಿ ಯಾರು ಕೂಡ ಸಿಗ್ತಾ ಇಲ್ಲ. ಯಾರು ಕೂಡ ನಿಮ್ಮ ಜಾಗನ ರಿಪ್ಲೇಸ್ ಮಾಡೋಕ್ಕಾಗೋದಿಲ್ಲ. You are irreplaceable ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ಅವರು ನಿಮ್ಮ ಮಾತುಗಳನ್ನ, ನಿಮ್ಮ ಒಂದು ತುಂಟಾಟಗಳನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. I think this person is missing you so badly ಅಂತ ಹೇಳ್ಬೋದು. ಬಟ್ ಅವ್ರಿಗೆ ತುಂಬಾನೇ ನಿಮ್ಮ ಮೇಲೆ ಕೋಪ ಇದೆ, ಬೇಜಾರಿದೆ ಅಂಡ್ ತುಂಬಾನೇ ಆ ಒಂದು ವ್ಯಕ್ತಿಗೆ ಈಗೋ ಇದೆ. ಸೊ ಆ ಒಂದು ಈಗೋನ ಬಿಟ್ಟು ನಿಮ್ಮ ಜೊತೆಗೆ ಸರೆಂಡರ್ ಆಗೋದಕ್ಕೆ ಸದ್ಯಕ್ಕಂತೂ ಅವ್ರಿಗೆ ತುಂಬಾನೇ ಕಷ್ಟ ಆಗತ್ತೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅವರು ನಿಮ್ಗಿಂತ ತುಂಬಾ ದೊಡ್ಡ ಏಜ್ ಅಂತ ಹೇಳ್ಬೋದು. ಅಂದ್ರೆ ತುಂಬಾ ದೊಡ್ಡವರಿದ್ದಾರೆ, ಲೈಕ್ 10 to 12 years ತುಂಬಾ ದೊಡ್ಡವರಿದ್ದಾರೆ. ಈ ತರ ಒಂದು ಜನರೇಷನ್ ಗ್ಯಾಪ್ ಇರುವಂತ ಲವ್ ಸ್ಟೋರಿ ನಿಮ್ದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ತುಂಬಾ ಸತಿ ಅವ್ರು ಅನ್ಕೊಳ್ತಾ ಇದ್ರೆ ಲೈಕ್ you know that ಆ ಒಂದು ವ್ಯಕ್ತಿ ಜೊತೆಗೆ ನಾನು ಮಾತಾಡ್ಬೇಕು, ಒಂದು ಸತಿ ಆದ್ರೂ ಅವ್ರನ್ನ ದೂರದಲ್ಲಿ ನಿಂತು ನೋಡ್ಬೇಕು ಅಂತ. ಸೊ ಆಕ್ಚುಲಿ ಅವರು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೈ ಮಾಡ್ತಾ ಇರ್ಬೋದು. ಅವರು ನೀವೇನ್ ಮಾಡ್ತಾ ಇದ್ರ ಪ್ರತಿಯೊಂದು ಅಪ್ಡೇಟ್ಸ್ ಅವ್ರಿಗೆ ಸಿಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ನನ್ಗಿಲ್ಲಿ ಪೇಜ್ ಆಫ್ ಸೋರ್ಸ್ ಇದೆ. Page of swords in the sense ನನಗೆ ಡೆಫಿನೆಟ್ಲಿ ನಿಮ್ಮನ್ನ ಸ್ಟಾಕ್ ಮಾಡ್ತಾ ಇದ್ದಾರೆ, ಸ್ಪೈ ಮಾಡ್ತಾ ಇದ್ದಾರೆ, ಅವರು ನಿಮ್ಮನ್ನ ನೋಡ್ತಾ ಇದ್ದಾರೆ. ಒಂದು ಫೇಕ್ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅವರು ನಿಮ್ಮನ್ನ ಫಾಲೋ ಮಾಡ್ತಾ ಇರ್ಬೋದು. ನೀವು ಹಾಕುವಂತ DP, post, update, status ಪ್ರತಿಯೊಂದನ್ನು ಕೂಡ ಅವ್ರು ನೋಡ್ತಾ ಇದ್ದಾರೆ. ಅಂಡ್ ಇನ್ the same ನಿಮ್ಗೂ ಕೂಡ ಎಲ್ಲೋ ಒಂದ್ ಕಡೆ ಗೊತ್ತಿದೆ ದಟ್ ನನ್ನ ವ್ಯಕ್ತಿ ನನ್ನ ವಾಚ್ ಮಾಡ್ತಾ ಇದ್ದಾರೆ ಅಂತ. ಸೊ ಅವ್ರಿಗೆ ಟ್ರಿಗರ್ ಆಗೋ ರೀತಿನಲ್ಲಿ ಕೆಲವೊಂದು ಪೋಸ್ಟ್ ನ ನೀವು ಹಾಕ್ತಾ ಇದ್ದೀರಾ ಸ್ಟೋರಿನಲ್ಲಿ. ಅದೆಲ್ಲ ನೋಡಿದಾಗ ನಿಮ್ಮ ವ್ಯಕ್ತಿ ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಹೆಚ್ಚಾಗ್ತಾ ಇದೆ, ಗೌರವ ಹೆಚ್ಚಾಗ್ತಾ ಇದೆ. ಯಾಕಂತಂದ್ರೆ ಅವ್ರು ಇನ್ನೂ ನೀವು ಚೇಂಜೇ ಆಗಿಲ್ಲ. ಸೊ ನನ್ನ ನೀವು ಹೇಗೆ ಅವ್ರ ಲೈಫಲ್ಲಿ ಇದ್ದಾಗ ನೀವು ಅವ್ರನ್ನ ನೀವು ಹೇಗೆ ನೋಡ್ತಾ ಇದ್ರೋ, ಇವಾಗ ನೀವು ಅವರಿಂದ ದೂರ ಆಗಿದ್ರು ಕೂಡ ಅವರು ನಿಮ್ಮನ್ನ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಡೆಫಿನೆಟ್ಲಿ ನೀವಿನ್ನೂ ಚೇಂಜ್ ಆಗಿಲ್ಲ. ಆ ಒಂದು ನಾಟಿನೆಸ್, ಆ ಒಂದು ತುಂಟಾಟ, ಆ ಒಂದು ಗೌರವ ನಿಮ್ಮ ಪರ್ಸನ್ ಮೇಲೆ ಇನ್ನೂ ಹಾಗೆ ಇದೆ ಅನ್ನೋದು ನಿಮ್ಮ ವ್ಯಕ್ತಿಗೆ ತುಂಬಾನೇ ಗೊತ್ತಾಗ್ತಾ ಇದೆ. ಸೊ ತುಂಬಾನೇ ಪ್ರೌಡ್ ಫೀಲ್ ಇದೆ. ಸೊ ನೀವೇನ್ ಲೈಫಲ್ಲಿ ಮಾಡ್ತಾ ಇದ್ರೆ, I think ನೀವು ಕೂಡ ಅಚೀವ್ಮೆಂಟ್ ಮಾಡ್ತಾ ಇದ್ರೆ, ಎಲ್ಲೊಂದ್ ಕಡೆ ನೀವು ಕೂಡ ಲೈಫಲ್ಲಿ ಸಕ್ಸಸ್ ಅಲ್ಲಿ ಇದ್ದೀರಾ. ಅಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ನೋಡ್ತಾ ಇದ್ದಾರೆ, ವೀಕ್ಷಿಸ್ತಾ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಅವರ ಜೀವನದಲ್ಲಿ ಸದ್ಯಕ್ಕೆ ಅವರ ಲೈಫಲ್ಲಿ ಪ್ರತಿಯೊಂದೂ ಕಡೆನೂ ಕೂಡ ಅವ್ರಿಗೆ ಸಕ್ಸಸ್ ಸಿಗ್ತಾ ಇದೆ. ಜಾಬಲ್ಲಿ, ಕರಿಯರಲ್ಲಿ, ಮನಿಯಲ್ಲಿ, ಫಿನಾನ್ಷಿಯಲಿ ಅವ್ರು ತುಂಬಾನೇ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. So in the same way ಅವರು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಆ life without you it is definitely a zero. ಅವ್ರ ಲೈಫಲ್ಲಿ ಎಷ್ಟೇ ಐಶ್ವರ್ಯ, ಬಂಗಾರ, ಪ್ರಾಪರ್ಟೀಸ್ ಇದ್ರೂ ಕೂಡ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಂಥ ವ್ಯಕ್ತಿ, ಪ್ರೀತಿ ಮಾಡುವಂಥ ವ್ಯಕ್ತಿ ಅವರ ಜೀವನದಲ್ಲಿ ಯಾರು ಇಲ್ಲ ಅನ್ನೋ ಒಂದು ಡೆಫಿನೆಟ್ಲಿ ಆ ಒಂದು ಕೊರಗು ನಿಮ್ಮ ವ್ಯಕ್ತಿಗೆ ಇದ್ದೇ ಇದೆ. ಸೊ ಅವರು ನಿಮ್ಮನ್ನ ಬಿಟ್ಟೋಗೋದಕ್ಕೆ ಖಂಡಿತ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮಿಂದ ದೂರ ಉಳಿಯೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಸೊ ಅವ್ರಿಗೆ ನೀವು ಬೇಕಾಗಿದ್ದೀರಾ, ಬಟ್ ಅವ್ರಿಗೆ ಕನ್ಫರ್ಮ್ ಆಗ್ಬೇಕಾಗಿದೆ, ನನಗೂ ಕೂಡ ನೀವ್ ಹೇಗ್ ಬೇಕೋ ಅದೇ ರೀತಿ ಅವ್ರಿಗೂ ಕೂಡ ನಾನು ಇರ್ಬೇಕು ಅವರ ಜೀವನದಲ್ಲಿ ಅನ್ನೋ ಒಂದು ಕನ್ಫರ್ಮೇಶನ್ ನಿಮ್ಮ ಕಡೆಯಿಂದ ಅವ್ರಿಗೆ ಡೆಫಿನೆಟ್ಲಿ ಎಲ್ಲೋ ಒಂದು ಕಡೆ ಸಿಕ್ಕಿದ್ರೆ ಅವರು ನಿಮ್ಮ ಲೈಫಲ್ಲಿ ಆದಷ್ಟು ಬೇಗ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾರೆ ಅಂತ ನಂಗೆ ಫೀಲ್ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ನಿಮ್ಮ ಮೇಲೆ ಆ ಒಂದು ಪ್ರೀತಿ ಆಗಿರ್ಬೋದು, ಆ ಒಂದು ಕೇರ್ ಆಗಿರ್ಬೋದು ಡೆಫಿನೆಟ್ಲಿ ಕಡಿಮೆ ಆಗಿಲ್ಲ. ಯಾಕಂತಂದ್ರೆ ನಂಗೆ ಲವರ್ಸ್ ಇದೆ. ಸೊ ಲವರ್ಸ್ ಕಾರ್ಡ್ ಏನ್ ಇಂಡಿಕೇಟ್ ಮಾಡ್ತಾ ಇದೆ ಅಂದ್ರೆ ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಕ್ಲಾರಿಟಿ ಸಿಗಬೇಕಾಗಿದೆ. ಸೊ ನನಗೆ ಇವ್ರು ಬೇಕು, ಇವ್ರು ನನ್ನ ಜೀವನದಲ್ಲಿ ಇರ್ಬೇಕು ಅಂತ ಎಲ್ಲೋ ಒಂದ್ ಕಡೆ ನೀವು ಕ್ಲಾರಿಟಿ ಕೊಡ್ತಾ ಇಲ್ಲ. ಸೊ ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಒಂದು ವ್ಯಕ್ತಿಯಿಂದ ನೊಂದಿದ್ದೀರಾ, ಪೇನ್ ಅನುಭವಿಸಿದ್ದೀರಾ. ಸೊ ತುಂಬಾನೇ ಅವರಿಂದ ನಿಮ್ಗೆ ಹರ್ಟ್ ಆಗಿದೆ. ಸೊ ಅದೆಲ್ಲಾನು ಕೂಡ ಮರ್ತು ಅವರು ನನ್ನ ಸ್ವೀಕಾರ ಮಾಡ್ತಾರ ಅನ್ನೋದು ನಿಮ್ಮ ವ್ಯಕ್ತಿಗೆ ತುಂಬಾನೇ ಡೌಟ್ ಇದೆ. ಅವ್ರಿಗೆ ಕ್ಲಾರಿಟಿ ಬೇಕು. ಸೊ ನಾನು ಎಲ್ಲಾನು ಕೂಡ ಪಾಸ್ಟ್ ಅಲ್ಲಿ ಆಗಿರೋದನ್ನ ನಾನು ಫರ್ಗಿವ್ ಮಾಡಿ ನನ್ನ ವ್ಯಕ್ತಿಗೆ ಒಂದು ಚಾನ್ಸ್ ಕೊಡಬಲ್ಲೆ ಅಂತ ಅವ್ರಿಗೇನಾದ್ರೂ ನಿಮ್ಮ ಕಡೆಯಿಂದ ಅವ್ರಿಗೆ ಒಂದು ಕ್ಲಾರಿಟಿಯ ಒಂದು ಸೈನ್ ಅವ್ರಿಗೆ ಸಿಕ್ತು ಅಂದ್ರೆ definitely this person will communicate very soon ಅಂತ ನಾನು ಹೇಳ್ತೀನಿ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವ್ರನ್ನ ಅರ್ಥ ಮಾಡ್ಕೊಳ್ಳೋಂಥ ವ್ಯಕ್ತಿ ಅವರ ಜೀವನದಲ್ಲಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ನೀವು ಮಾತ್ರ ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ಮೇಲೆ ತುಂಬಾ ಅಪಾರವಾದ ಪ್ರೀತಿ ಇದೆ. ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಕೋಪ ಇದ್ದೇ ಇರುತ್ತೆ, ಈಗೋ ಇದ್ದೇ ಇರುತ್ತೆ. ಸೊ ನಿಮ್ಮ ವ್ಯಕ್ತಿ ತುಂಬಾನೇ ಈಗೋಯಿಸ್ಟಿಕ್ ವ್ಯಕ್ತಿ ಆಗಿದ್ರು ಕೂಡ ನೀವು ಅಂತ ಬಂದ್ರೆ, ನಿಮ್ಮ ಪ್ರೀತಿ ಅಂತ ಬಂದ್ರೆ ಖಂಡಿತ ಅವರು ಸರೆಂಡರ್ ಆಗ್ತಾರೆ ಇನ್ the future ಅಂತ ನಾನು ಹೇಳ್ಬೋದು. ಸೊ ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಅಟ್ the divine timing ಅಲ್ಲಿ ಬರ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಕನೆಕ್ಷನ್ಗೆ ಡಿವೈನ್ ಬ್ಲೆಸ್ಸಿಂಗ್ಸ್ ಇದೆ, ಡಿವೈನ್ ಪ್ರೊಟೆಕ್ಷನ್ ಇದೆ. ಸೊ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತೀನಿ, ಪೇಷನ್ಸ್ ಇಂದ ವೇಟ್ ಮಾಡಿ. ಸೊ ನೀವು ಎಷ್ಟು ಈ ಒಂದು ವ್ಯಕ್ತಿಗೆ ವೇಟ್ ಮಾಡ್ತೀರಾ, ಎಷ್ಟು ನಂಬಿಕೆ ಇಟ್ಕೊಳ್ತಾರೆ ಈ ಒಂದು ಪ್ರಾಸೆಸ್ ಮೇಲೆ, ಅಷ್ಟು ನಿಮ್ಗೆ ಒಳ್ಳೇದಾಗ್ತಾ ಬರುತ್ತೆ ಅಂತ ಹೇಳ್ಬೋದು. ಸೊ ಏನೇ ನಮ್ಮ ಲೈಫಲ್ಲಿ ಒಂದು ಕೆಟ್ಟದಾದ್ರೂ ಅದರಿಂದ ಒಂದು ಒಳ್ಳೇದಾಗತ್ತೆ ಅಂತ ಏನ್ ಔಟ್ಕಮ್ ದೇವರು ನಿಮ್ಗೆ ಕೊಟ್ಟಿದ್ದಾರೆ, ಡೆಫಿನೆಟ್ಲಿ ಅದು ನಿಮ್ಗೆ ಅಗತ್ಯ ಇದೆ. ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗೋದು, ದೂರ ಇರೋದು ತುಂಬಾನೇ ಅಗತ್ಯ ಇದೆ. ಸೊ ಯಾಕಂತಂದ್ರೆ ನಿಮ್ಮ ಬಗ್ಗೆ ಅವರು ಅಷ್ಟೊಂದು ಲೈಟ್ ಆಗಿ, ಗ್ರ್ಯಾಂಟೆಡ್ ಆಗಿ ನೆಗ್ಲಿಜೆನ್ಸ್ ಮಾಡಿದ್ರು. ಬಟ್ ಇವಾಗ ಅವ್ರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗ್ತಾ ಇದೆ. ನಾನು ಯಾರನ್ನೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು, ಗ್ರ್ಯಾಂಟೆಡ್ ಆಗಿ ತಗೊಳ್ಬಾರ್ದು, ನೆಗ್ಲಿಜೆನ್ಸ್ ಮಾಡಬಾರ್ದು, ಕೇರ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗಿದೆ. So definitely within 2-3 weeks, 2-3 months, definitely this person gonna come back ಅಂತ ಹೇಳ್ತಾ thank you so much guys. Okay guys, ಯಾರೆಲ್ಲ ಕಾರ್ನೇಲಿಯನ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ಈ ಒಂದು ವ್ಯಕ್ತಿಯ ಜೀವನ ಹೇಗಿದೆ ನೀವಿಲ್ದೆ ಅನ್ನೋದನ್ನ ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card reverse devil ಬಂದಿದೆ. ಓಕೆ, ಸೊ ಎಸ್, ಸೊ ಯಾರು ಯಾರು ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರಾ, ಇಲ್ಲಿ we have devil, High Priestess, Moon card, okay, Magician, Temperance, Six of Pentacles, Eight of Pentacles, Page of Cups, Knight of Swords, and we have Hermit. Okay, so guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ, ಮೊದಲಿಗೆ ನನಗೆ ಡೆವಿಲ್ ಇದೆ, ಮೂನ್ ಇದೆ, ಮೆಜಿಷಿಯನ್ ಇದೆ, ಅರ್ಮಿಟ್ ಇದೆ. ಈ ಎಲ್ಲ ಕಾರ್ಡ್ಸ್ ಪ್ರಕಾರ ನನಗೆ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಕತ್ತಲೆಯ ಜೀವನ ಮಾಡ್ತಾ ಇದ್ದಾರೆ, ಡಾರ್ಕ್ನೆಸ್ ಅಲ್ಲಿ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ, ಸಫರ್ ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಇರುವಂತ ವ್ಯಕ್ತಿಗಳೆಲ್ಲರೂ ಕೂಡ ಅವರು ನನ್ನ ವ್ಯಕ್ತಿ ಅಲ್ಲ ಅನ್ನೋದು ಒಂದು ಕಹಿ ಸತ್ಯ ಅವ್ರಿಗೆ ಅರ್ಥ ಆಗಿದೆ ಅವರ ಜೀವನದಲ್ಲಿ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ನಿಮ್ಮಿಬ್ರ ಮಧ್ಯೆ ಏನ್ ಸಪ್ರೇಷನ್ ಆಗಿದೆ, ಏನ್ ಬ್ರೇಕಪ್ ಆಗಿದೆ, ಎಲ್ಲೋ ಒಂದ್ ಕಡೆ ಅವರ ಜೊತೆಗಿರುವಂತ ಕೆಲವೊಂದು ವ್ಯಕ್ತಿಗಳಿಂದಾನೇ ನಿಮ್ಮ ಒಂದು ರಿಲೇಶನ್ಶಿಪ್ ಬ್ರೇಕಪ್ ಆಗಿರೋದು ಅಂತಾನೆ ನಾನು ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿನ ತುಂಬಾನೇ ಮ್ಯಾನ್ಪುಲೇಷನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಆಲ್ರೆಡಿ ಮ್ಯಾನ್ಪುಲೇಟ್ ಮಾಡ್ಬಿಟ್ಟಿದ್ದಾರೆ ನಿಮ್ಮ ವ್ಯಕ್ತಿನ. ಯಾಕೆಂತಂದ್ರೆ ನಿಮ್ಮ ಬಗ್ಗೆ ಇಲ್ದಿದ್ ಸಲ್ದಿದ್ದೆಲ್ಲ ಹೇಳಿ, ಗಾಸಿಪ್ಸ್ ಮಾಡಿ, ರೂಮರ್ಸ್ ಮಾಡಿ, ಅವರ ಮುಂದೆ ನೀವು ತುಂಬಾ ಕೆಟ್ಟ ವ್ಯಕ್ತಿ ಅಂತ ಪ್ರೊಜೆಕ್ಟ್ ಮಾಡಿ ನಿಮ್ಮ ಒಂದು ವ್ಯಕ್ತಿಯಿಂದ ನಿಮ್ಮನ್ನ ದೂರ ಮಾಡಿದ್ದಾರೆ. ಸೊ ಅದೆಲ್ಲದಕ್ಕೂ ಥರ್ಡ್ ಪಾರ್ಟಿ ಸಿಚುಯೇಷನ್ನು ತುಂಬಾನೇ ಸಫರ್ ಮಾಡ್ತಾರೆ. ಕರ್ಮ is real, ಕರ್ಮ ಅವ್ರಿಗೆ ಸಿಕ್ಕೇ ಸಿಗತ್ತೆ. ಬಟ್ ಇಲ್ಲಿ ಬಲಿ ಪಶು ಆಗ್ತಾ ಇರೋದು ನಿಮ್ಮ ವ್ಯಕ್ತಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಯಾಕೆಂತ ಅಂದ್ರೆ ಅವ್ರು ಯಾರ್ಯಾರ ಮಾತನ್ನೋ ಕೇಳ್ಕೊಂಡು ಅವರು ನಿಮ್ಮಿಂದ ದೂರ ಆದ್ರು, ಬಟ್ ಇವಾಗ ಕಷ್ಟ ಪಡ್ತಾ ಇದ್ದಾರೆ, ಸಫರ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಅವರ ಲೈಫಲ್ಲಿ ಏನೂ ಕೂಡ ಒಳ್ಳೇದಾಗ್ತಾ ಇಲ್ಲ, ಎಲ್ಲಾ ಕಡೆನೂ ಬ್ಲಾಕ್ ಎನರ್ಜಿ ಇದೆ, ಸ್ಟಕ್ ಎನರ್ಜಿ ಇದೆ, ತುಂಬಾನೇ ಬ್ಲಾಕೇಜಸ್ ಅಲ್ಲಿ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವರು ಅವರ ಕರಿಯರ್ ಲೈಫಲ್ಲೂ ಕೂಡ ಅವ್ರಿಗೆ ಜಾಸ್ತಿ ಅವಕಾಶ ಸಿಗ್ತಾ ಇಲ್ಲ, ಆಪರ್ಚುನಿಟಿ ಸಿಗ್ತಾ ಇಲ್ಲ ಕೆಲಸ ಮಾಡೋದಿಕ್ಕೆ. ಅವ್ರಿಗೆ ಕೆಲಸ ಮಾಡೋದಿಕ್ಕೆ ಮನಸ್ಸೇ ಇಲ್ಲ ಅಂತ ನಾನು ಹೇಳ್ಬೋದು. ಅವರ ಮನಸ್ಥಿತಿ ತುಂಬಾನೇ ಕೆಟ್ಟದಾಗ್ತಾ ಇದೆ. ಅವ್ರಿಗೆಲ್ಲೋ ಒಂದು ಕಡೆ ಅವ್ರಿಗೆ ಫಿನಾನ್ಷಿಯಲಿ ಲಾಸ್ ಆಗ್ತಾ ಇದೆ, ಫಿನಾನ್ಷಿಯಲಿ ಅವರು ತುಂಬಾನೇ ಲೋ ಆಗ್ತಾ ಇದ್ದಾರೆ. ಅವರ ಲೈಫಲ್ಲಿ ಫಿನಾನ್ಷಿಯಲಿ ಅಟ್ರಾಕ್ಟ್ ಆಗ್ತಾ ಇಲ್ಲ, ದುಡ್ಡು ಅಟ್ರಾಕ್ಟ್ ಆಗ್ತಾ ಇಲ್ಲ. ಸೊ ತುಂಬಾ ಕೆಟ್ಟದ್ದು ಅವ್ರಿಗೆ ಅಟ್ರಾಕ್ಟ್ ಆಗ್ತಾ ಇದೆ ಅಂತ ನಾನು ಹೇಳ್ಬೋದು. ತುಂಬಾನೇ ನೆಗೆಟಿವಿಟಿ ಅವ್ರ ಲೈಫಲ್ಲಿ ಅಟ್ರಾಕ್ಟ್ ಆಗ್ತಾ ಇದೆ. ಯಾಕಂತ ಅಂದ್ರೆ ಅವರ ಲೈಫಲ್ಲಿ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳೆಲ್ಲರೂ ಕೂಡ ಇವರು ಬೆಳವಣಿಗೆನ ಸಹಿಸಕ್ ಆಗ್ತಾ ಇಲ್ಲ, ಇವರು ಬೆಳೆಯೋದು ಅವ್ರಿಗೆ ಇಷ್ಟ ಇಲ್ಲ. ಅಂಡ್ ನಿಮ್ಮಿಬ್ಬರನ್ನ ದೂರ ಮಾಡಿದ್ದೆ ಅದಕ್ಕೋಸ್ಕರ, ಈ ಒಂದು ವ್ಯಕ್ತಿ ನಮ್ಮ ಮುಂದೆ ಚೆನ್ನಾಗಿರ್ಬಾರ್ದು ಅಂತ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ತುಂಬಾನೇ ನಿಮ್ಮನ್ನ ನೆನೆಸ್ಕೊಂಡು ತುಂಬಾನೇ ಅಳ್ತಾ ಇದ್ದಾರೆ. ಫಾರ್ the first time ಅವರ ಕಣ್ಣಲ್ಲಿ ನಿಮ್ಮ ಬಗ್ಗೆ ಅಳು ಬರ್ತಾ ಇದೆ ಅಂತ ಅಂದ್ರೆ it is because of love. So ಅವ್ರಿಗೆ ಪ್ರೀತಿ ಎಂಥದ್ದು, ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ಸಂಬಂಧ ಅಂದ್ರೆ ಎಷ್ಟು ಅದ್ಭುತವಾದಂತ ಸಂಬಂಧ, ಇಂಥ ಸಂಬಂಧನ ಇಂಥ ವ್ಯಕ್ತಿನ ನಾನು ಕಳ್ಕೊಂಡೆ ಅನ್ನೋ ಒಂದು ಗಿಲ್ಟ್, ರೆಗ್ರೆಟ್, ಪಶ್ಚಾತ್ತಾಪದಲ್ಲಿ ಬೇಯ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಅವರ ಕರ್ಮ ಅವ್ರಿಗೆ ಸಿಕ್ಕಿದೆ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾನೇ ಬ್ಲೇಮ್ಸ್ ಮಾಡಿದ್ದಾರೆ, ತುಂಬಾನೇ ನಿಮ್ಗೆ ಕಾಟ ಕೊಟ್ಟಿದ್ದಾರೆ, ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ಇಂಟೆನ್ಷನಲಿ ಅವ್ರಿಗೆ ಹರ್ಟ್ ಆಗ್ತಾ ಇದೆ ನನ್ನಿಂದ ಅಂತ ಗೊತ್ತಿದ್ರು ಕೂಡ ಅವರು ನಿಮ್ಗೆ ಹರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು ನೀವು ಹಾಕಿರುವಂತ ಪ್ರತಿ ಕಣ್ಣೀರ್ಗೂ ಕೂಡ ನಿಮ್ಮ ವ್ಯಕ್ತಿ ಪೇ ಮಾಡ್ತಾ ಇದ್ದಾರೆ ಕರ್ಮಗೆ. So definitely karma is so real in your life ಅಂತ ನಾನು ಹೇಳ್ಬೋದು. ನಿಮ್ಮ ಜೀವನದಲ್ಲಿ ನೀವು ಅತ್ತಿರೋದಕ್ಕೆ, ನೀವು ಕಣ್ಣೀರ್ ಹಾಕಿರೋದಕ್ಕೆ ಪ್ರತಿಯೊಂದಕ್ಕೂ ಬೆಲೆ ನಿಮ್ಮ ವ್ಯಕ್ತಿ ತರ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಬಟ್ ನಿಮ್ಮ ವ್ಯಕ್ತಿ ತುಂಬಾನೇ ಕಷ್ಟಪಟ್ಟು ಅವ್ರ ಜೀವನದಲ್ಲಿ ಲೈಫಲ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಬಟ್ ಅವರ ಲೈಫಲ್ಲಿ ಅವರು ಹಾರ್ಡ್ ವರ್ಕ್ ಮಾಡೋಷ್ಟು ಅವ್ರ ಲೈಫಲ್ಲಿ ಏನು ಪಾಸಿಟಿವಿಟಿ ಆಗಿ ಟರ್ನ್ ಔಟ್ ಆಗ್ತಾ ಇಲ್ಲ. ಅವರ ಕರಿಯರ್ ಅಲ್ಲಿ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಫಿನಾನ್ಷಿಯಲಿ ಅವ್ರು ತುಂಬಾನೇ ವರ್ಕ್ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ಅವ್ರಿಗೆ ತುಂಬಾ ಕಡಿಮೆ ಬೆಲೆ ಅಮೌಂಟ್ ಸಿಗ್ತಾ ಇದೆ ಅವರ ಲೈಫಲ್ಲಿ. ಅಂಡ್ ಅವ್ರಿಗೆ ಅಪಾರ್ಚುನಿಟಿ ಸಿಗ್ತಾ ಇಲ್ಲ ಅವರ ಲೈಫಲ್ಲಿ. ಅವ್ರು ಏನೇ ಕೆಲಸ ಮಾಡ್ಬೇಕಾದ್ರೂ ಕೂಡ ಒಂದು ಪಾಸಿಟಿವ್ ಆಗಿ ಎಷ್ಟೇ ಹೋದ್ರೂ ಕೂಡ ಅವ್ರಿಗೆ ನೆಗೆಟಿವ್ ಆಗಿ ಬರ್ತಾ ಇದೆ. ಎಲ್ಲ ಕಡೆ ಸ್ಟಕ್ ಎನರ್ಜೀಸ್ ಇದೆ. ಅವರು ನಂಬಿರುವಂತ ವ್ಯಕ್ತಿಗಳಿಂದನೇ ಅವ್ರಿಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ದ್ರೋಹ ಆಗಿದೆ. ಇದೆಲ್ಲದಕ್ಕೂ ನಿಮ್ಮ ವ್ಯಕ್ತಿ ಡೆಫಿನೆಟ್ ಆಗಿ ನಿಮ್ಮನ್ನ ನೆನೆಸ್ಕೊಂಡು ಫಾರ್ the first time ತುಂಬಾ ಆನೆಸ್ಟಿ ಆಗಿ, ತುಂಬಾ ಲಾಯಲ್ ಆಗಿ, ನಿಷ್ಕಲ್ಮಶವಾಗಿ ನಿಮ್ಮ ಬಗ್ಗೆ ನೆನೆಸ್ಕೊಂಡು ನಿಮಗೆ ಮನಸ್ಸಾರೆ ಅವರು ಅವರ ಮನಸ್ಸಲ್ಲಿ ನಿಮಗೆ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ. This person is asking sorry indirectly ಅಂತ ಹೇಳ್ಬೋದು. ಸೊ ನೀವಿಬ್ರು ಟೆಲಿಪತಿಕಲಿ ಕಮ್ಯುನಿಕೇಟ್ ಮಾಡ್ತಾ ಇದ್ರ ಈಚ್ ಅದರ್ ಅಂತ ಹೇಳ್ತೀನಿ. ಎಲ್ಲೋ ಒಂದು ಕಡೆ ಅವರು ನಿಮ್ಮ ಡ್ರೀಮಲ್ಲಿ ಕಾಣಿಸ್ಕೊಳ್ತಾ ಇರ್ಬೋದು ಅಥವಾ ಅವ್ರಿಗೆ ನೀವು ಡ್ರೀಮಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ಹೀಗಾಗಿ telepathically you are communicating each other. ಯಾಕಂದ್ರೆ ಒಂದು ನನಗೆ intention is very strong that you people are seeing you in your dreams ಅಂತ ನಾನು ಹೇಳ್ಬೋದು. ನಿಮ್ಮನ್ನ ನೀವು ಡ್ರೀಮಲ್ಲಿ ನೋಡ್ಕೊಳ್ತಾ ಇದ್ರ, ಡ್ರೀಮಲ್ಲಿ ಕಮ್ಯುನಿಕೇಟ್ ಮಾಡ್ತಾ ಇದ್ರ, ಅಥವಾ ಅವರು ಬಂದು ಏನೋ ಒಂದು ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಸಮಥಿಂಗ್ is indication ನಿಮಗೆ ಈ ಒಂದು ಕನೆಕ್ಷನ್ ಅಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ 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 they are in deep in love with you. So ಆಳವಾಗಿ ಪ್ರೀತಿ ನಿಮ್ಮ ಮೇಲೆ ಅವ್ರಿಗೆ ಬರ್ತಾ ಇದೆ.
ಉಕ್ಕಿ ಹರಿತಾ ಇದೆ ಪ್ರೀತಿ. ಬಟ್ ಏನ್ ಮಾಡೋದು, ಯಾವ ತರ ಇದಕ್ಕೆ ಸ್ಟ್ಯಾಂಡ್ ತಗೊಳ್ಳೋದು, ಹೇಗೆ ನಿಮ್ಮ ಹತ್ರ ಕಮ್ಯುನಿಕೇಟ್ ಮಾಡೋದು? ಯಾಕಂತಂದ್ರೆ ಎಲ್ಲಾ ಕಡೆನೂ ಇವರು ನಿಮ್ಮನ್ನ ತುಂಬಾ ಕೆಟ್ಟದಾಗಿ ತೋರಿಸಿದ್ದಾರೆ, ಕೆಟ್ಟದಾಗಿ ಮಾತಾಡಿದ್ದಾರೆ. ಸೊ ಇದೆಲ್ಲ ನಾನೇ ಸರಿ ಮಾಡ್ಬೇಕು, ಹೇಗ್ ಸರಿ ಮಾಡ್ಬೇಕು, ಇದಕ್ಕೆ ದಾರಿ ಹೇಗ್ ಹೋಗ್ಲಿ, ಹೇಗ್ ಅಪ್ರೋಚ್ ಮಾಡೋದು ನಿಮ್ನ, they don't know anything about this right now. So ತುಂಬಾನೇ ತಲೆ ಕೆಡ್ಸ್ಕೊಂಡಿದ್ದಾರೆ, ತುಂಬಾನೇ ಅವರ ಲೈಫಲ್ಲಿ black magic, black energy, black spell ಪ್ರತಿಯೊಂದು ಅವರ ಮೇಲೆ ನಡೀತಾನೆ ಇದೆ. ಸೊ ಅವರು ಮೇಲೆ ಬರಬಾರ್ದು, ಕೆಳಗಡೆನೆ ಇರಬೇಕು ಅಂತ ತುಂಬಾ ಜನಗಳು ವಂಚ ಹಾಕಿ ಅವ್ರನ್ನ ಹಿಂದಿಂದಾನೆ ಹೊಡಿತಾ ಇದ್ದಾರೆ. ಬಟ್ ಅವ್ರಿಗೆ ಬಲುಪಶ ಆಗ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಅವರು ಆಯ್ಕೆ ಮಾಡ್ಕೊಂಡಿರುವಂತಹ ದಾರಿ. ಆ ದಾರಿನಲ್ಲಿ ಏನಾಗುತ್ತೋ ಅದನ್ನ ಅವ್ರು ಸ್ವೀಕರಿಸಲೇಬೇಕು. ಇದು ಅವರ ಕರ್ಮ. ಆ ಕರ್ಮಕ್ಕೆ ಅವ್ರನ್ನ ಡೆಫಿನೆಟ್ಲಿ ಬಚಾವ್ ಮಾಡಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಕರ್ಮ ಇದೆ, ಕರ್ಮ ಮಾಡಿದರೆ ಕರ್ಮಕ್ಕೆ ಸಿಗ್ತಾ ಇದೆ. So karma is not a punishment, it's an action. So ಕನ್ನಡಿಲಿ ನಿಮ್ಮ ಮುಖನ ನೀವು ನೋಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಮುಖನೇ ಕಾಣುತ್ತೆ ಅಲ್ವಾ? ಅದೇ ರೀತಿ ನೀವೇನ್ ನಿಮ್ಮ ಲೈಫಲ್ಲಿ ಒಳ್ಳೇದ್ ಮಾಡ್ತಾರೆ ಒಳ್ಳೇದ್ ಬರುತ್ತೆ, ಕೆಟ್ಟದ್ ಮಾಡ್ರೆ ಕೆಟ್ಟದ್ ಬರುತ್ತೆ. ಅದೇ ರೀತಿ ಇವ್ರ ಲೈಫಲ್ಲಿ ಅವ್ರು ಆಯ್ಕೆ ಮಾಡ್ಕೊಂಡಿರೋದು ಕೆಟ್ಟದ್ದು, ನೆಗೆಟಿವಿಟಿ, ಅದಕ್ಕೆ ಅವ್ರಿಗೆ ನೆಗೆಟಿವಿಟಿ ಸಿಗ್ತಾ ಇದೆ. What goes, what comes around, this is what happens in karma. So definitely ಅವ್ರಿಗೆ ಕರ್ಮ ಸಿಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ. They are suffering a lot financially, emotionally, physically, they are in pain ಅಂತ ನಾನು ಹೇಳ್ಬೋದು. So mentally they are very pain, ಅವ್ರಿಗೆ ತುಂಬಾನೇ ಪೇನ್ ಇದೆ. ಸೊ ಹೇಳ್ಕೊಳಕ್ ಆಗ್ತಲ್ಲ, ಬಿಡಕ್ ಆಗ್ತಾ ಇಲ್ಲ. ಬಟ್ ಅವ್ರಿಗೆ ಸೊ ನೀವು ಬೇಕಾಗಿದ್ರ, but they don't know how to come back. So ಇದು ಅವರ ಒಂದು ಕ್ವೆಶನ್ ಮಾರ್ಕ್ ಆಗ್ತಿದೆ ಅವ್ರ ಜೀವನದಲ್ಲಿ. ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಯಾವ ದಾರಿನಲ್ಲಿ ಹೋಗ್ಬೇಕು, ಎಲ್ಲಾ ಕಡೆನೂ ಕನ್ಫ್ಯೂಷನ್ಸ್, ಎಲ್ಲಾ ಕಡೆ ನೆಗೆಟಿವಿಟಿ, ಎಲ್ಲಾ ಕಡೆ ಬ್ಲಾಕೇಜಸ್, ಎಲ್ಲಾ ಕಡೆ stuck energies. This is what is going happen in your person's life. So guys, ಇದೆಲ್ಲ ಟೈಮ್ ತಗೊಳುತ್ತೆ ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ಬರೋದಕ್ಕೆ, ಅಥವಾ ಅವರ ಲೈಫಲ್ಲಿ ತುಂಬಾನೇ ಚೇಂಜಸ್ ಆಗ್ಬೇಕಾಗಿದೆ. ಸೊ ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕಾಗಿದೆ ಅಂತ ಹೇಳ್ತಾ, ಸೊ ಇದು ನಿಮ್ಮ ಪಿಕ್ ಕಾರ್ಡ್ ರೀಡಿಂಗ್. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, God bless you and take care guys.